ಸರ್ಕಾರದ ರೈತ ವಿರೋಧಿ ನೀತಿ ಖಂಡಿಸಿ ನಗರದ ಪಟೇಲ್ ನಗರದಲ್ಲಿರುವ ಬಿಜೆಪಿ ಕಚೇರಿಯಿಂದ ತಾಲೂಕು ಕಚೇರಿಯವರೆಗೆ ಪಾದಯಾತ್ರೆ ಪ್ರತಿಭಟನೆ ನಡೆಸಿದರು. ಉಪ ತಹಶೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಪ್ರತಿಭಟನೆಯಲ್ಲಿ ಮಂಡಲ ಅಧ್ಯಕ್ಷರಾದ ಶಂಕರ್ ಮೇಟಿ, ರಾಜ್ಯ ಒಬಿಸಿ ಮೋರ್ಚಾದ ಉಪಾಧ್ಯಕ್ಷರಾದ ಅಯ್ಯಾಳಿ ತಿಮ್ಮಪ್ಪ, ಜಿಲ್ಲಾ ಉಪಾಧ್ಯಕ್ಷರಾದ ಸಾಲಿ ಸಿದ್ದಯ್ಯಸ್ವಾಮಿ, ರಾಜ್ಯ ಎಸ್ಟಿ ಮೋರ್ಚಾ ಸದಸ್ಯರಾದ ಕಸಟ್ಟಿ ಉಮಾಪತಿ, ಜಿಲ್ಲಾ ಯುವ ಮೋರ್ಚಾ ಅಧ್ಯಕ್ಷರಾದ ಕಿಚಡಿ ಕೊಟ್ರೇಶ್, ಜಿಲ್ಲಾ ಎಸ್ಟಿ ಮೋರ್ಚಾ ಅಧ್ಯಕ್ಷರಾದ ಜಗದೀಶ್ ಕಮಟಗಿ, ಜಿಲ್ಲಾ ಕೋಶಾಧ್ಯಕ್ಷರಾದ ಮನೋಹರ್ ಗುಪ್ತಾ, ನಗರಸಭಾ ಸದಸ್ಯರುಗಳಾದ ಮಲ್ಲಪ್ಪ ಜೀವರತ್ನಂ, ಹನುಮಂತಪ್ಪ ಬುಜ್ಜಿ, ತಾರಿಹಳ್ಳಿ ಮಂಜುನಾಥ್, ಬಿಜೆಪಿ ಮುಖಂಡರಾದ ಪೂರ್ಣಿಮಾ, ಉಮಾ, ಲಲಿತಾ, ಅನುರಾಧ, ರೇಣುಕಮ್ಮ, ದಿವಾಕರ, ದೇವು, ನಾಗೇಂದ್ರ, ರಾಘವೇಂದ್ರ ಮುಂತಾದವರು ಉಪಸ್ಥಿತರಿದ್ದರು.
ರೈತರಿಗೆ ರಸಗೊಬ್ಬರ ನೀಡದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಬಂಧುಗಳೇ, ಈ ದಿನ ಹೊಸಪೇಟೆ ಬಿಜೆಪಿ ಮಂಡಲದ ವತಿಯಿಂದ ಹಾಗೂ ಬಿಜೆಪಿಯ ಜಿಲ್ಲಾ ಘಟಕದ ವತಿಯಿಂದ ಇವತ್ತು ಈ ರಾಜ್ಯದ ನೀತಿಗೆಟ್ಟ ಸರ್ಕಾರವಾಗಿರ್ತಕ್ಕಂಥ ಸಿದ್ದರಾಮಯ್ಯನ ಸರ್ಕಾರ ಅಧಿಕಾರ ಅಧಿಕಾರದ ಲಾಲಸೆಗೆ ಇವತ್ತು ರಸಗೊಬ್ಬರವನ್ನು ನೀಡತಕ್ಕಾಗಿ ಇವತ್ತು ಇವತ್ತು ಮಂಡಲದ ವತಿಯಿಂದ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಇದನ್ನು ಉದ್ದೇಶಿಸಿ ಯುವ ಮೋರ್ಚಾದ ಜಿಲ್ಲಾಧ್ಯಕ್ಷ ಆಗಿರ್ತಕ್ಕಂಥ ಕಿಚಡಿ ಕೊಟ್ರೇಶ್ ಅವರು ಈ ಒಂದು ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತಾಡಬೇಕಂತ ಕೇಳ್ಕೊಂತೇನೆ.
ಭಾರತ್ ಮಾತಾ ಕಿ ಭಾರತ್. ಎಲ್ಲದನ್ನು ಬಯಲುಗೊಳಿಸ್ತಾ ಇದ್ದೇವೆ. ಇನ್ನು ಈಗ ನಿಮಗೆ ಹದಿನಾರು ಸಾವಿರ ಬೇಕು, ಹದಿನೇಳು ಸಾವಿರ ಬೇಕು ಟನ್ ಬೇಕಂತ ನೀವು ಪ್ರಸ್ತಾವನೆ ಈಗ ಸಲ್ಲಿಸ್ತಾ ಇದ್ದೀರಾ. ಅದು ಕೇಂದ್ರ ಸರ್ಕಾರದಲ್ಲಿ ನೀವು ಹಾಕ್ತಾ ಇದ್ದೀರಾ. ಇನ್ನು ಮೂರು ತಿಂಗಳಾಯ್ತು ಮುಂಗಾರು ಮಳೆ ಸ್ಟಾರ್ಟ್ ಆಗಿ, ಎಲ್ಲೋಗಿತ್ತು ನಿಮ್ಮ ಮುಂಜಾಗ್ರತೆ ಕ್ರಮ? ನಿಮ್ಮ ಸರ್ಕಾರ ನಾಲಾಯಕ್ಕು. ನೀವು ಕೇವಲ ರೈತರಿಗಷ್ಟೇ ಅಲ್ಲ, ಇಡೀ ಕರ್ನಾಟಕದ ಸಂಪೂರ್ಣ ಜನತೆಗೆ ನೀವು ಅನ್ಯಾಯ ಮಾಡಿದಿರಿ. ಇವತ್ತು ಕಾಂಗ್ರೆಸ್, ಇವತ್ತು ಬಿಜೆಪಿಯಲ್ಲಿ ಅಷ್ಟೇ ರೈತರಿಲ್ಲ, ಇವತ್ತು ನಿಮಗೆ ಮತದಾನ ನೀಡಿರ್ತಕ್ಕಂಥ ಎಲ್ಲರೂ ಕೂಡ ರೈತರೇ. ಹಾಗಾಗಿ ನಿಮ್ಮ ರೈತರಿಗೂ ಕೂಡ ನೀವು ವಂಚನೆ ಮಾಡಿದಿರಿ. ನಿಮಗೇನಾದ್ರೂ ನಾಚಿಕೆ ಮಾನ ಮರ್ಯಾದಿದ್ರೆ ಕೂಡಲೇ ನಮ್ಮ ಬಿಜೆಪಿಯ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ವಿಜೇಂದ್ರನವರ ಒಂದು ಈ ಒಂದು ಹೋರಾಟಕ್ಕೆ ತಾವು ಶೀಘ್ರವಾಗಿ ತಾವು ಸ್ಪಂದಿಸಿ ಆದಷ್ಟು ಬೇಗ ಈ ಒಂದು ಉಲ್ಬಣ ಆಗಿರ್ತಕ್ಕಂಥ ಸಮಸ್ಯೆವನ್ನ ತಾವು ಪರಿಹಾರ ಮಾಡ್ಬೇಕಂತೇಳಿ ತಮ್ಮಲ್ಲಿ ಆಗ್ರಹಿಸ್ತೇವೆ. ಇದು ಕೇವಲ ಹೊಸಪೇಟೆ ಅಷ್ಟಲ್ಲ ಹೋರಾಟ ಅಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲ ಕಡೆನೂ ಈ ಒಂದು ರಸಗೊಬ್ಬರದ ಸಂಬಂಧಪಟ್ಟಂತೆ ಹೋರಾಟ ನಡೀತಾ ಇದೆ. ಬರೇ ಕೇವಲ ರಸಗೊಬ್ಬರದಷ್ಟೇ ಅಲ್ಲ, ನೀವು ಎಲ್ಲಾ ತರದ ಅವ್ಯವಹಾರಗಳ.
ಕೂಡ ತಾವು ತಮ್ಮ ಸಚಿವರು ತಾವು ಎಲ್ಲದರಲ್ಲೂ ಭಾಗಿಯಾಗಿದ್ದೀರಿ. ಇವತ್ತು.
ಈ ದಿನ ನಾವು ರೈತರ ಪರವಾಗಿ ಒಂದು ಪ್ರತಿಭಟನೆ ಹಮ್ಮಿಕೊಂಡು ಮಾನ್ಯ ತಹಸೀಲ್ದಾರ್ಗೆ ಒಂದು ಮನವಿ ಪತ್ರವನ್ನು ನೀಡಲಾಗ್ತಿದೆ.
ಧನ್ಯವಾದಗಳು. ಈ ಮನವಿ ಕೊಟ್ಟಿದ್ದನ್ನ ಉದ್ದೇಶಿಸಿ ನಮ್ಮ ತಹಸೀಲ್ದಾರರು ತಾವು ಇದನ್ನ ಈ ಒಂದು ಉಪ ತಹಸೀಲ್ದಾರರು ಈ ಸಭೆಗೆ ತಮ್ಮ ನುಡಿಗಳನ್ನು ನುಡಿಬೇಕು.